ಬಾ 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 ದೋಸ್ತ, ಮಜ್ಜ ನಡ್ದಪ್ಪ ಸ್ಟಡಿ ನಿಂದ.
ಬಾ, ಏನಾಗಿ ಏನ್ ಬಾಳ ದಿವ್ಸಕ್ ಬಂದ್ಬಿಟ್ಟಿ? ಏನ್ರ ಕೆಲ್ಸ ಐತೇನ?
ಲೇ, ಕೆಲಸ ಅಟ್ಟೆ ಬರ್ತೀನಿ ನನ್ನ ದೋಸ್ತಿ ಬೇಕು ನನಗ, ನಮ್ಗೆ ನೀ ಬೇಕ್ಲೆ ಬಸ್ಯ.
ಇರ್ಲಿ ಇರ್ಲಿ, ಬಾ ದೋಸ್ತ, ಬಾ ಕುಂದ್ರ ಬಾ. ಏನ್ ಸಮಾಚಾರ?
ಸಮಾಚಾರ ಏನಿಲ್ಲ ದೋಸ್ತ, ಒಂದು ಲವ್ ಲೆಟರ್ ಬರಕಾಯ್ತು ನೋಡು.
ಲೇ ದೋಸ್ತ, ನಿನ್ ಕೈ ಮುಗಿದ ಕಾಲ್ ಬಿದ್ದು ಹೇಳ್ತೀನಿ, ಒಂದ್ ಎಣ್ಣೆ ಜೀವನ ಹಾಳು ಮಾಡಕ್ ಹೋಗ್ಬೇಡ.
ಲೇ ಆಳು ಲವ್ ಲವ್ ಮಾಡಕತ್ತಿ ನಮ್ಗ, ಟ್ರೂ ಲವ್.
ಲೇ ದೋಸ್ತ, ನೀ ಟ್ರೂ ಲವ್ ಮಾಡಕತ್ತಿಲ್ಲ, ನಾ ಅಂತ್ರ ಇದನ್ನ ಸತ್ರ ನಂಬಲ್ಲಿ ಅಪ್ಪ.
ನಮ್ ಲೆಕ್ಕ ಹಾಳಾಗ್ ಹೋಲಿ, ಈಗೇನ್ ಬರ್ಕೊಡವ ಇಲ್ಲ ನೀನು ಅಷ್ಟೇ ಹೇಳ.
ಇಲ್ಲ ಇಲ್ಲ, ನಾ ನಿನಗ್ ಸತ್ರು ಲವ್ ಲೆಟರ್ ಬರ್ದ್ ಕೊಡಲ್ಲ ಒಳ್ಳೆ.
ದೋಸ್ತ, ನಾನ್ ನಿನಗೋಸ್ಕರ ಜೀವ ಕೊಡ್ತೀನೋ, ನೀ ದೋಸ್ತಿಗೋಸ್ಕರ ಒಂದ್ ಲೆಟರ್ ಬರ್ಕೊಡಲ್ಲಂತಿ. ಸತ್ಯ ಸತ್ಯ ಅವತ್ತ ಸತ್ಯ ಒಳ್ಳೆದ
ಏ ದೋಸ್ತ, ಏ ದೋಸ್ತ, ಬ್ಯಾಡ. ಏ ಏನ್ ಬೇಕು ಹೇಳಿ, ನಾ ಬರ್ತೀನಿ.
ಬರ್ಬಿಡ್ತಿಲ್ಲ.
ಏ ನಿನ್ ಸಂಬಂಧ ಸಾಕಾಗಿಲ್ಲ ಅಪ್ಪ ನನಗಂತ್ರ. ಆತೋಲೆ, ಹೇಳ ಹೇಳು, ಏನ್ ಬೇಕು ಕೇಳ ಬರ್ತೀನಿ. ಏ ಹೇಳೆ.
ಹಾ.
ಹ್ಮ್.
ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸೋದರ.
ಲೇ, ಇದು ಲವ್ ಲೆಟರ್ ಬರಾಕತೈತಿ. ಭಾಷಣ ಅಲ್ಲಿ ಇಲ್ಲ, ಭಾಷಣ ಮಾಡಿ ಏನ ಚಂದ ಹೇಳ ಒಂದಿಟ್ಟ ಹುಡುಗ ಒಪ್ಪಂಗ.
ಲವ್ ಲೆಟರ್ ಹೆಂಗ್ ಬರಿಬೇಕು? ಹ್ಮ್ ದೋಸ್ತ, ಒಂದ್ ಕೆಲಸ ಮಾಡ.
ಹಾ.
ಈ ಲವ್ ಲೆಟರ್ ಹೆಂಗ್ ಬರ್ತಿ ಬರಿ, ಒಟ್ಟಿಗೆ ಇದು ಓದನ ನಾನು ಬಂದು ತೆಕ್ಕಿ ಮುಕ್ಕಿ ಲವ್ ಮಾಡಕ್ ನೋಡಿ ಒಟ್ಟ ಬರಿ.
ಲೇ, ನಾ ಯಾರ ಲವ್ ಮಾಡಿ ನಾ ಬಿಟ್ಟಿನಿ, ಇದ್ರೊಳಗ ಬರಿ ಅಂತ ಹೇಳಕ. ಬರಿ ಅಂದ್ರ ಬರೀತೀನಿ, ಬೇಡ ಹೋಗ್ಬಿಡ್ತ ನಾ ಕಡೆ.
ಏ ದೋಸ್ತ, ಹೇಳ್ತೀನಿ ಬರಿ. ತಡಿ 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 ದೋಸ್ತ, ಬರಿ ಈಗ ನೋಡು.
ರಂಗ ಸಿಕ್ತ್ಯಾ?
ಆಕಿನ ಆಕಿನ ಬಿಡುದಿಲ್ಲ ಮತ್ತೆ.
ಹೇಳ ದೋಸ್ತ.
ಹ್ಮ್ ಕನಸಲೂ ನೀನೆ, ಮನಸಲೂ ನೀನೆ, ರಾತ್ರಿ ಮಲ್ಕೊಂಡರೂ ನೀನೆ, ಬೆಳಿಗ್ಗೆ ಎದ್ದು ನೋಡಿದರೂ ನೀನೆ, ಮದುವೆಯಾಗುವೆ ನಿನ್ನೊಡನೆ ಓ ಪ್ರಿಯತಮೆ, ಓ ಪ್ರಿಯತಮೆ. ಸತ್ಲವನಕ್ಕಿ ಈ ಲೆಟರ್ ಓದಿದಂತ್ರು ನನ್ನ ತೆಕ್ಕಿ ಮುಕ್ಕಿ ಪಕ್ಕ ಮಾಡ್ತಾವ. ಯಾಕ್ಲೆ ಏನಾತ?
ದೋಸ್ತ, ನೀನ್ ಯಾರೋ ಲೆಟರ್ ಅಂತಾರ ಅಲ್ಲಿ.
ಅದು ನಿನಗ ಗೊತ್ತಾಗಲ್ಲ, ನಾನು ನೋಡ್ಕೋತೀನಿ. ಬರ್ಲ್ಯಾ? ಹೋಗ್ಬಿಡ ನೀನು.
ಯಾಕೆ ಫೋನ್ ಮಾಡಿದಿ ಈಗ?
ಮಗ, ಒಂದ್ ಹೆಲ್ಪ್ ಮಾಡ್ಬೇಕಿತ್ ನೋಡ.
ಹೇಳೇ ದೋಸ್ತ.
ಇಲ್ಲ, ನಾ ಮುಡಿ ಕರ್ಕೊಂಡ್ ಬರ್ತಿದ್ದೆ, ಅದೇ ಇವತ್ತೊಂದ್ ದಿನ ನಿನ್ ರೂಮ್ ಅಡ್ಜಸ್ಟ್ ಆದ್ರ ಚಲೋ ಇರ್ತತ್ತ.
ಬ್ಯಾಡ್ಲೇ ಮಗ, ನಾ ಇಲ್ಲಿ ಓದಾಕದೀನ್ಲೇ. ಓನರ್ ನೋಡಿದ್ರ ನನ್ ರೂಮ ಬಿಡಿಸ್ತಾರ. ನಿನ್ ಕೈ ಮುಗಿತೀನ್ಲೇ.
ಇಲ್ಲ, ನಾನ್ ನಿನ್ ದೋಸ್ತಿಗೋಸ್ಕರ ನಾನ್ ಜೀವ ಕೊಡ್ತೀನಿ, ನನಗೋಸ್ಕರ ಒಂದ್ ರೂಮ್ ಅಡ್ಜಸ್ಟ್ ಮಾಡವಂತಿ ಅಲ್ಲಿ.
ಇವನ್ ಸಂಬಂಧ ಅಂದ್ರ ಸಾಕಾಗ್ಬಿಟ್ಟದ ನನಗ. ಆಯ್ತು ತೋಲೆ ದೋಸ್ತ, ಹತ್ತು ಗಂಟೆ ಮ್ಯಾಗ್ ಬಾ, ರೂಮ್ ಓನರ್ ಇರ್ತಾರ. ಆ ಕಡೆ ಈ ಕಡೆ ನೋಡಿ ಹುಷಾರಾಗಿ ಬಾ.
ಹಾ, ಸರಿ ಸರಿ, thanks ಮಗ, thanks ಮಗ. ನೋಡಿ.
ದೋಸ್ತ, ಬಂದ್ರ ಯಾರು ನೋಡಿಲ್ಲ ಇಲ್ಲಿ ತಳಗ?
ಏ, ಯಾರು ನೋಡಿಲ್ಲ, ಆರಾಮ್ ಐತಿ.
ದೋಸ್ತ, ಬೇನ ಬರ ಬಂದಿರಿ, ನಾಲ್ಕು ಗಂಟೆ ತನಕ ಜಲ್ದಿ ಎಲ್ಲ ಇದು ಮಾಡಿ ಹೊರಗೆ ಹೋಗ್ಬಿಡಕ್ ನೋಡಿ. ಯಾಕಂದ್ರೆ ರೂಮ್ ಓನರ್ ಬಂದ್ರೆ ನನ್ನ ರೂಮ್ ಬಿಡಿಸ್ತಾರ.
ಹ್ಞೂ ಲೇಪ್ಪ, ಓದ್ತೀವಿ. ಓ, ನಾನು ಭಾಳ ನಿಂತು ಬಂದೈತಿ, ಬಾಳ ತಲೆ, ನಾನು ಭಾಳ ನಿಂತು ಬಂದೈತಿ, ನೀವು ಹೋಗ್ಬಿಡು ಮೊದಲು.
ದೋಸ್ತ, ನಾ ಹೇಳದರ.
ಏ, ಹೋಗು.
ದೋಸ್ತ, ಹುಡುಗಿ ಬರ ನಮ್ಮ ಮತ್ತಲ್ಲ.
ಏ, ಹೋಗು ಮರೆ, ನಮ್ಗೆ ನಿದ್ದೆ ಬಂದೈತಿ, ನಾ ಅಂತೀನಿ.
ಸಾಕ್ ಸಾಕ ನಂಗೆ ಆಗ್ಬಿಟ್ಟೈತ್ಲಿ ಅಪ್ಪ.
ಬಾಳ ಹಾಕಿನಿ.
ಮಗ, ಏನ್ಲಿ ಅದು ಸೌಂಡು? ಓನರ್ ಮ್ಯಾಗ ಬರ್ತಾನ್ಲಿ.
ಏ, ಸುಮ್ಮಕ್ಕಲೇ ಕೊಡಿ.
ಲೇ ಮಗ, ನಂಗೆ ನಿನ್ ಸವಾಸನ ಬೇಡಲಿ ಅಪ್ಪ. ನಾನು ನಾಳೆಗೆ ರೂಮ್ ಖಾಲಿ ಮಾಡ್ಬಿಡ್ತೀನಿ. ಮಿಕ್ಕಿ ಬಿಡ ನಂಗೆ ನಿನ್ ಸಂಬಂಧ. ನಿಂದ್ರಕ್ಕೆ ಪುರ್ಸೊತ್ತಿಲ್ಲ ಯಪ್ಪು. ನಿನ್ ಸಂಬಂಧ ಯಪ್ಪ, ಕೈ ಮುಗಿತೀನಿ, ಬಿಟ್ಟು ಬಿಡು, ನಾನು ಹೋಗ್ಬಿಡ್ತೀನಿ.